ಸ್ನೇಹಿತರೆ, ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗ್ತಾ ಇರುವಂತಹ ರಾಮಾಚಾರಿ ಸೀರಿಯಲ್ನಲ್ಲಿ ರಾಮಾಚಾರಿ ಪಾತ್ರದಲ್ಲಿ ನಟಿಸ್ತಾ ಇರುವಂತಹ ನಟನ ಬಗ್ಗೆ ತಿಳಿದುಕೊಳ್ಬೇಕು ಅಂತ ಸಾಕಷ್ಟು ಜನರಿಗೆ ಕುತೂಹಲ ಇದ್ದೇ ಇರುತ್ತೆ. ಆತನ ನಿಜವಾದ ಹೆಸರೇನು, ರಿಯಲ್ ಲೈಫ್ನಲ್ಲಿ ಅವ್ರು ಯಾವ ರೀತಿಯಾಗಿದ್ದಾರೆ, ಅವರ ಇಂಟ್ರೆಸ್ಟಿಂಗ್ ಕಹಾನಿಗಳೇನಾದರೂ ಇದೆಯಾ, ಇವರ ಗರ್ಲ್ ಫ್ರೆಂಡ್ ಯಾರು, ಇವರು ಏನು ಓದಿದ್ದಾರೆ, ಇವೆಲ್ಲದರ ಬಗ್ಗೆ ಡೀಟೇಲ್ ಆಗಿ ಇನ್ಫಾರ್ಮೇಷನ್ ಬೇಕು ಅನ್ನೋದಾದರೆ ಈ ವಿಡಿಯೋವನ್ನು ಮಿಸ್ ಮಾಡದೆ ನೀವು ನೋಡಲೇಬೇಕು. ಹಾಗೆಯೇ ಈ ವಿಚಾರದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಕೊಡ್ತೀವಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ವೀಕ್ಷಕರೇ, ಕಿರುತೆರೆಯ ಹ್ಯಾಂಡ್ಸಮ್ ಹಾಗೂ ಮಲ್ಟಿ ಟ್ಯಾಲೆಂಟೆಡ್ ರಾಮಾಚಾರಿ ನಿರ್ದೇಶನಕ್ಕೂ ಸೈ, ಹಾಡು ಡ್ಯಾನ್ಸ್ಗೂ ಸೈ ಅಂತಲೇ ಹೇಳಬಹುದು. ಜೊತೆಗೆ ಆ್ಯಕ್ಟಿಂಗಲ್ಲೂ ಸಿಕ್ಕಾಪಟ್ಟೆ ತುಂಬ ಚೆನ್ನಾಗಿ ಮಾಡುವಂಥ ನಟನೂ ಹೌದು. ರಾಮಾಚಾರಿ ಪಾತ್ರಧಾರಿಯ ನಿಜವಾದ ಹೆಸರು ಕೇಳು ಕೂಡ ಹಿರಿಯರು ತುಂಬ ಖುಷಿ ಪಡ್ತಾರೆ. ಹಿರಿಯರಿಗೆ ನಮಗೂ ರಾಮಚಾರಿ ಅಂತಹ ಮಗ ಬೇಕು ಎನ್ನುವಂಥ ಉತ್ತಮ ಗುಣಗಳನ್ನು ಹೊಂದಿರುವಂಥ ಹುಡುಗ ಅವರು. ಜೊತೆಗೆ ಇಂಥದ್ದೇ ಹುಡುಗ ಬೇಕು ಎನ್ನುವಂಥ ಸಿಕ್ಕಾಪಟ್ಟೆ ಹೆಣ್ಣು ಮಕ್ಕಳ ಫ್ಯಾನ್ಸ್ ಕ್ರೇಜ್ ಹೊಂದಿರುವಂಥವರು ಇವರು. ಸೊ ಇವರ ನಿಜವಾದ ಹೆಸರು ಏನು ಅಂತ ತಿಳ್ಕೊಳ್ಳೋಣ ಅನ್ನೋದಾದರೆ, ನಿಜವಾದ ಹೆಸರು ಅಂದರೆ ರಾಮಾಚಾರಿ ಪಾತ್ರದ ನಿಜವಾದ ಹೆಸರು rithvikkrupakar. ಇನ್ನು ಇವರ ತಂದೆಯ ಹೆಸರು ಪ್ರವೀಣ್ ಕೃಪಾಕರ್, ತಾಯಿ ಹೇಮಮಾಲಿನಿ ಕೃಪಾಕರ್. ಕಳೆದ ಏಳು ವರ್ಷಗಳಿಂದ ಇವರು ತಮ್ಮನ್ನು ತಾವು ನಟನೆಯಲ್ಲಿ, ಡ್ಯಾನ್ಸ್ನಲ್ಲಿ ತೊಡಗಿಸಿಕೊಂಡು ಬಂದಿದ್ದಾರೆ. ಸ್ನೇಹಿತರೆ, ನಾಟಕಗಳಲ್ಲಿ ಪಾತ್ರವನ್ನ ಮಾಡಿಕೊಂಡಿದ್ದಾರೆ. ಅದ್ಭುತವಾಗಿ ನಟಿಸೋ ಮೂಲಕ ಹೆಸರನ್ನ ಗಳಿಸಿದ್ದಾರೆ. ಈ ಒಂದು ಪ್ರೊಡಕ್ಷನ್ ಹೌಸ್ ಮೂಲಕ ಮೂಲತಃ ಇವರು ಚಿತ್ರರಂಗಕ್ಕೆ ಇಳಿದ್ರು. ಅಂದರೆ ಚಲನಚಿತ್ರಗಳಾಗಿರಬಹುದು, ಕಲಾತ್ಮಕ ಚಿತ್ರಗಳಾಗಿರಬಹುದು, ಚಲನಚಿತ್ರ, ಸಾಕ್ಷಿ ಚಲನಚಿತ್ರಗಳು, ಸಂದರ್ಶನ, ಹೀಗೆ ಮುಂತಾದ ಹೊಸ ಅಂದರೆ ಸೃಜನಶೀಲ ವಿಚಾರಕ್ಕೆ ಸಂಬಂಧಿಸಿದಂಥ ವಿಚಾರಗಳ ನಿರ್ಮಾಣದ ಗುರಿಯನ್ನು ಹೊಂದಿರುವಂಥ ಅವಕಾಶವನ್ನು rithvikkrupakar ಕೊಡ್ತಿದ್ದಾರೆ. ಹಿಂದೆ ನೂರ ಇಪ್ಪತ್ತೈದು ಕೆ ಜಿ ಇದ್ರಂತೆ. ಫ್ರೆಂಡ್ಸ್ ಎಲ್ಲ ಡುಮ್ಮ ಡುಮ್ಮ ಅಂತ ಸಿಕ್ಕಾಪಟ್ಟೆ ರೇಗಿಸಿ ಮನ ನೋಯಿಸ್ತಾ ಇದ್ರಂತೆ. ಇದನ್ನೇ ಚಾಲೆಂಜಿಂಗ್ ಆಗಿ ತೆಗೆದುಕೊಂಡಂತಹ ಋತ್ವಿಕ್ ಬಹಳಷ್ಟು ನೋವನ್ನು ಅನುಭವಿಸಿದ ನಂತರ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದ್ರ ಬಗ್ಗೆ ಚಿಂತನೆಯನ್ನು ಕೂಡ ನಡೆಸಿದ್ರಂತೆ. ಆದರೆ ಅದು ಚಿಂತನೆಯಾಗಿ ಮಾತ್ರ ಉಳಿದುಕೊಳ್ಳಿಲ್ಲ. ಅವರ ನಿರಂತರ ಪರಿಶ್ರಮ, ಫುಡ್ ಡಯಟ್ ಹಾಗೂ ಜಿಮ್ಗಳ ಮೂಲಕ ಬಹಳಷ್ಟು ಎಕ್ಸಸೈಸ್ಗಳನ್ನು ಮಾಡಿ ಫುಡ್ ಕಾಳಜಿಯನ್ನು ವಹಿಸಿ ಈಗ ಅವರು ಎಂಬತ್ತೈದು ಕೆ ಜಿಗೆ ಇಳಿದಿದ್ದಾರಂತೆ. ನೀವು ಪ್ರತಿನಿತ್ಯ ಸೀರಿಯಲ್ ನೋಡುವಂಥ ಸಂದರ್ಭದಲ್ಲಿ ಪೂಜೆ ಪುನಸ್ಕಾರ, ದೊಡ್ಡವರ ಆಶೀರ್ವಾದ, ಹೀಗೆ ಎಲ್ಲ ರೀತಿಯಲ್ಲಿ ಬದುಕುವಂತಹ ನಿಮ್ಮ ನೆಚ್ಚಿನ ರಾಮಾಚಾರ್ಯ ಹೀರೋ ನಿಜ ಜೀವನದಲ್ಲಿ ಸಿಕ್ಕಾಪಟ್ಟೆ ಬೋಲ್ಡ್ ಆಗಿದ್ದಾರೆ. ಜೊತೆಗೆ ಡ್ಯಾನ್ಸ್ ಪರ್ಫಾರ್ಮೆನ್ಸ್ನಲ್ಲೂ ಕೂಡ ನಿರಂತರವಾಗಿ ತಮ್ಮನ್ನು ತಾವು ಅವರು ತೊಡಗಿಸಿಕೊಂಡಿದ್ದಾರೆ. ಅದರಲ್ಲೂ ಕೂಡ ರಿಯಲ್ ಲೈಫ್ನಲ್ಲಿ ತುಂಬಾ ಬೋಲ್ಡ್ ಅಂದರೆ ತುಂಬಾ ಬೋಲ್ಡ್ ಈ ನಟ. ಮಾತ್ರವಲ್ಲದೆ ಡ್ಯಾನ್ಸ್ನಲ್ಲೂ ಕೂಡ ರಾಮಾಚಾರಿ ಸಿಕ್ಕಾಪಟ್ಟೆ ಯುನೀಕ್ ಮತ್ತು ಆ್ಯಕ್ಟಿಂಗಲ್ಲೂ ಸಿಕ್ಕಾಪಟ್ಟೆ ಸ್ಟ್ರಿಕ್ಟ್ ಮತ್ತು ಸೂಪರ್ವಾಗಿ ಮಾಡ್ತಾರೆ. ಈ ಎಲ್ಲವನ್ನ ಕೂಡ ಋತ್ವಿಕ್ ಅವರು ಕಲ್ತಿದ್ದಾರೆ. ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಕೂಡ ಕೊಟ್ಟಿದ್ದಾರೆ. ಅದರಲ್ಲೂ ಕೂಡ ನಿಜಕ್ಕೂ ಡ್ಯಾನ್ಸ್ ಮಾಡೋದ್ರಲ್ಲಿ ಎತ್ತಿದ ಕೈ ಅಂತಾನೆ ಹೇಳಬಹುದು. ಇನ್ನು ರಾಮಾಚಾರಿ ಅವರು ನಟನೆಯಲ್ಲಿ ಮಾತ್ರವಲ್ಲದೆ ಹಲವಾರು ಕ್ಷೇತ್ರದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಅದರಲ್ಲೂ ಕೂಡ ರಾಮಾಚಾರಿ ನಟನೆಯ rithvikkrupakar ಏನಿದ್ದಾರೆ, ನಿಜಕ್ಕೂ ಇವರು ಮಲ್ಟಿ ಟ್ಯಾಲೆಂಟೆಡ್. ಯಾಕಂತ ಹೇಳಿದ್ರೆ ಆ್ಯಕ್ಟಿಂಗಿಗೆ ಮಾತ್ರ ಇವರು ಸೀಮಿತವಾಗಿಲ್ಲ. ಇನ್ನು ನಟನಾ ಶಾಲೆಯಲ್ಲೂ ಕೂಡ ಕಲಿತು ಬಂದವರಾಗಿದ್ದರಿಂದ ಇನ್ನೂರಕ್ಕೂ ಹೆಚ್ಚು ಇನ್ನೂರಕ್ಕೂ ಹೆಚ್ಚು ನಟನೆಯಲ್ಲಿ ಕೂಡ ರಂಗಭೂಮಿಯಲ್ಲಿ ಇವರು ನಟಿಸಿ ಸೈ ಎನಿಸ್ಕೊಂಡಿದ್ದಾರೆ. ಇಷ್ಟು ಮಾತ್ರವಲ್ಲದೆ ಚೆನ್ನಾಗಿ ಆ್ಯಕ್ಟಿಂಗನ್ನು ಮಾಡುವಂಥ ರಾಮಾಚಾರಿ ನಿಜ ಜೀವನದಲ್ಲಿ ಬೋಲ್ಡ್ ಅಷ್ಟೇ ಅಲ್ಲ, ನಿಜ ಜೀವನದಲ್ಲೂ ಕೂಡ ದೊಡ್ಡವರಿಗೆ ತುಂಬಾ ರೆಸ್ಪೆಕ್ಟ್ ಕೊಡುವಂಥ ಒಂದು ಮನೋಭಾವವನ್ನು ಹೊಂದಿದ್ದಾರೆ ಅನ್ನೋದು ಅವರ ಸ್ನೇಹಿತರ ಮಾತು. ಇನ್ನು ಇವರು ಏನು ಓದಿದ್ದಾರೆ ಅಂತ ತಿಳಿದುಕೊಳ್ಳುವ ಹಂಬಲ ನಿಮಗೆಲ್ರಿಗೂ ಇದ್ದೇ ಇರುತ್ತೆ. ಹೌದು, ಯಾಕಂತ ಹೇಳಿದ್ರೆ ರಾಮಾಚಾರಿ ಅಂತ ಹುಡುಗ ಬೇಕು ಅಂತ ಹೆಣ್ಣುಮಕ್ಳು ಕೇಳ್ತಾರೆ, ರಾಮಾಚಾರಿ ಅಂತ ಮಗ ಬೇಕು ಅಂತ ದೊಡ್ಡವರು ಕೇಳ್ತಾರೆ. ಅಂತಹ ವ್ಯಕ್ತಿತ್ವಗಳನ್ನು ಹೊಂದಿರುವಂಥ ರಾಮಾಚಾರಿ ಗುಣದ rithvikkrupakar ಓದಿರೋದು B S C bachelor degree. ಅದರಲ್ಲೂ ಕೂಡ ಇವರು ಮೈಸೂರಿನ ಮೂಲದವರಾಗಿದ್ದರಿಂದ ಮೈಸೂರಿನ ಮಹಾರಾಜಾಸ್ ಕಾಲೇಜಿನಲ್ಲಿ ಇವರು ತಮ್ಮ ಎಜುಕೇಷನನ್ನು ಮುಗಿಸಿದ್ದಾರೆ. ಇವರ ಡಿಗ್ರಿ ಬಂದು B S C bachelor degree, ಅದರಲ್ಲೂ ಕೂಡ ಕೆಮಿಸ್ಟ್ರಿ ಮತ್ತು ಝುವಾಲಜಿಯನ್ನು ತೆಗೆದುಕೊಂಡಿದ್ರು ಎನ್ನುವಂಥ ವಿಚಾರ ಕೂಡ ಗೊತ್ತಿದೆ. ಇವೆಲ್ಲದರ ನಂತರ ಅಂದರೆ ತಾವು ಸೈಂಟಿಸ್ಟ್ ಆಗಬೇಕು ಅನ್ನುವಂಥ ಕನಸನ್ನು ಕಂಡಿದ್ರಂತೆ, ವಿಜ್ಞಾನಿ ಆಗಬೇಕು ಎನ್ನುವಂಥ ಕನಸನ್ನು ಕಂಡು ಎಜುಕೇಷನ್ನ ಸ್ಟಾರ್ಟ್ ಮಾಡಿದಂಥ rithvikkrupakar ಕೊನೆಗೆ ಬಂದಿದ್ದು ಮತ್ತೆ ಬಣ್ಣದ ಲೋಕಕ್ಕೆ. ಸೊ ಈ ಬಣ್ಣದ ಲೋಕ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಒಂದು ಸರಿ ಕೈ ಬೀಸಿ ಕರೆದ್ರೆ ತನ್ನತ್ತ ಬಚ್ಚಿಟ್ಕೊಂಡ್ಬಿಡುತ್ತೆ. ಅಂಥ ಬಣ್ಣದ ಲೋಕದಲ್ಲಿ ಇವತ್ತು ಮನೆ ಮಾತಾಗಿದ್ದಾರೆ ರಾಮಾಚಾರಿ. ಸೊ ನಿಮಗೂ ಕೂಡ ರಾಮಾಚಾರಿ ಪಾತ್ರಧಾರಿ ಇಷ್ಟವಾಗಿದ್ದರೆ ಈ ಕೂಡಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೆ ನಮ್ಮ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಧನ್ಯವಾದ.